ನಮ್ಮ ಏನು ಸ್ವಂತ ಏನಿದೆ ಇವತ್ತು RDPR.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. RDPR ಕುಟುಂಬ ವರ್ಗಕ್ಕೆ, RDPR ಕುಟುಂಬ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ.
ಕುಟುಂಬ ಅಂತ ಏನು ಹೇಳ್ತೀರಿ, RDPR ಕುಟುಂಬ ಅಂದರೆ ಬರೀ RDPR ಕುಟುಂಬ ಅಂದರೆ ಅಧಿಕಾರಿಗಳಿಗೆ ಮಾತ್ರ ಸೀಮಿತ ಅಲ್ಲ. ಅದರಲ್ಲಿ ನಮ್ಮ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು, ಮುಖ್ಯವಾಗಿ ಅತಿ ಹೆಚ್ಚು ಕೈಗೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು. ಗ್ರಾಮ ಪಂಚಾಯತಿ ಸರ್ವಿಸ್ ಇಲ್ಲ ಅಂದಿದ್ರೆ ಇವೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವೇನು ಜನನ ಮರಣ ನೋಂದಣ.
ಜಲಗಾರರ ವೇತನ ಸರಿಯಾಗಿ ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಕಾರ್ಯದರ್ಶಿಗಳ promotion ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕೆಡಿಪಿ ಸಭೆಗಳಿಗೆ ಬರದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಗ್ರಾಮ ಪಂಚಾಯತ್ ನೌಕರರಿಗೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ವೇತನ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ವೇತನ ನಿಗದಿ, ವೇತನ ನಿಗದಿ.
ನನ್ನ ಹೆಸರು ಸಂಪರಾಜ್ ಅಂತ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಇವತ್ತಿನ ದಿವಸ ಹೋರಾಟದ ಬಗ್ಗೆ ಹೇಳ್ಬೇಕಂದ್ರೆ, ಫ್ರೀಡಮ್ ಪಾರ್ಕ್ನಲ್ಲಿ 4 ಮತ್ತು ಇದೇ ತಿಂಗಳು 4 ಮತ್ತು 5ನೇ ತಾರೀಕು ಒಂದು ಹೋರಾಟವನ್ನು ನಾವು ಮಾಡಿದ್ದೀವಿ. ಗ್ರಾಮ ಪಂಚಾಯತಿಯ ಎಲ್ಲ ರೀತಿಯ ನೌಕರರ ಮತ್ತು ಅಧಿಕಾರಿಗಳ ಒಟ್ಟು 11 ವೃಂದ ಸಂಘಗಳು ಸೇರಿ ನಾವು ಹಲವು ಬೇಡಿಕೆಗಳನ್ನು ನಾವು ಮುಂದಿಟ್ಟಿದ್ವಿ. ಈಗ ಅದನ್ನು ಇನ್ನೂ ಈಡೇರಿಸಿದ ಕಾರಣ ಇವತ್ತು ಎಲ್ಲ ಜಿಲ್ಲಾ ಪಂಚಾಯತಿಗಳಲ್ಲಿ ಒಂದು ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ಮಾಡಿ ಅಂತ ರಾಜ್ಯ ಸಂಘದ ಆದೇಶ ಮತ್ತು ಕರೆಯ ಮೇರೆಗೆ ಇವತ್ತು ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ.
ಇವತ್ತು ಮುಷ್ಕರದಲ್ಲಿ ಸುಮಾರು ಎಷ್ಟು ಜನ ಸಿಬ್ಬಂದಿ?
ಸುಮಾರು 1,000ಕ್ಕೂ ಹೆಚ್ಚು ಜನ ಇವತ್ತು ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ನಾವು ಮುಂದಿನ ಸಂಘದ ನಿರ್ಧಾರದವರೆಗೂ, ಎಷ್ಟು ದಿನ ಮಾಡಬೇಕು ಅನ್ನೋದ್ರ ನಿರ್ಧಾರದವರೆಗೂ, ಅನಿರ್ದಿಷ್ಟ ಅವಧಿಯವರೆಗೂ ಈ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ನಾವು ಮುಷ್ಕರವನ್ನು ಮಾಡ್ತೀವಿ, ಧರಣಿಯನ್ನು ಮಾಡ್ತೀವಿ. ಮನವಿ ಪತ್ರವನ್ನು ನಮ್ಮ DS ಸಾಹೇಬರು ಜಿಲ್ಲಾ ಪಂಚಾಯತಿ ಅವರಿಗೆ ಮನವಿ ಪತ್ರವನ್ನು ಕೊಟ್ವಿ.
ಶಿವಕುಮಾರ್.
ಅವರು ಮನವಿ ಪತ್ರವನ್ನು ಸ್ವೀಕರಿಸಿ ಅವರು ಸಕಾರಾತ್ಮಕವಾಗಿ ನಮಗೆ ಸ್ಪಂದಿಸಿದ್ದಾರೆ. ಅವರು ಸರ್ಕಾರಕ್ಕೆ ನಿಮ್ಮೆಲ್ಲ ಬೇಡಿಕೆಗಳನ್ನು ಯಥಾವತ್ತಾಗಿ ನಾವು ಸಲ್ಲಿಸ್ತೇವೆ, ನಿಮ್ಗೆ ಶುಭ ಆಗಲಿ ಅಂತ ಅವರು ನಮಗೆ ಹಾರೈಸಿದ್ದಾರೆ.